ಲೋಕಸಭೆ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾದ ಬಿ.ವೈ.ರಾಘವೇಂದ್ರ ಅವರು ಗೆಲುವು ನಿಶ್ಚಿತ ಎಂದು ಮತದಾರರು ಮಾತನಾಡಿಕೊಳ್ತಾ ಇದ್ದು, ಬಿಜೆಪಿ ಹಾಗೂ ಜೆಡಿಎಸ್ ಒಟ್ಟಾಗಿ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸ್ತಾ ಇದ್ದು, ಪ್ರಚಾರದ ಕಾರ್ಯ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದೆ ಎಂದು ಶಾಸಕ ಎಸ್ಎನ್ ಚನ್ನಬಸಪ್ಪ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಹೊಸದಲ್ಲಿ 1983ರಲ್ಲಿ ಶಿವಮೊಗ್ಗದಲ್ಲಿ ಆನಂದರಾವ್ ಸ್ಪರ್ಧೆ ಮಾಡಿದ್ದಾಗಲೂ ನಾವು ಒಟ್ಟಾಗಿ ಕೆಲಸ ಮಾಡಿದ್ದೆವು. ಆದರೆ ಅನಿವಾರ್ಯ ಕಾರಣದಿಂದ ಮೈತ್ರಿ ಮುರಿದು ಬಿತ್ತು. ದೇಶ, ರಾಜ್ಯ, ನಾಗರಿಕರ ಹಿತದೃಷ್ಟಿಯಿಂದ ಮತ್ತೆ ಮೈತ್ರಿ ಮಾಡಿಕೊಂಡಿದ್ದೇವೆ. ಅನೇಕ ಯೋಜನೆಗಳನ್ನು ರೂಪಿಸಿಕೊಂಡು ಪ್ರಚಾರ ಕಾರ್ಯ ಆರಂಭಿಸಿದ್ದೇವೆ ಎಂದರು. ಇನ್ನು ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಲು ಬಿ.ವೈ.ರಾಘವೇಂದ್ರ ಗೆಲ್ಲೋದೊಂದೇ ನಮ್ಮ ಗುರಿಯಾಗಿದೆ. ಶಿವಮೊಗ್ಗ ನಗರ ಕ್ಷೇತ್ರದಲ್ಲಿ 1.50 ಲಕ್ಷ ಮತಗಳು ದೊರೆಯಲಿದ್ದು, ಭದ್ರಾವತಿಯಲ್ಲೂ ಕೂಡ ಲೀಡ್ ಸಿಗಲಿದೆ. ಈಗ ಯಾವುದೇ ಗೊಂದಲವಿಲ್ಲ ಅಂತ ಹೇಳಿದ್ರು.
ಚುನಾವಣಾ ಕಾರ್ಯಗಳು ಈಗಾಗಲೇ ಪ್ರಾರಂಭ ಆಗಿದೆ. ಭಾರತೀಯ ಜನತಾ ಪಾರ್ಟಿಯ ಗೆಲುವು ನಿಶ್ಚಿತ ಅನ್ನುವಂಥ ರೀತಿಯೊಳಗಡೆ ಸಾಮಾನ್ಯ ಜನ ಇವತ್ತು ಮಾತಾಡ್ಕೊಳ್ತಾರಂತ ಈ ಶುಭ ಸಂದರ್ಭದಲ್ಲಿ ಒಟ್ಟು ಕಾರ್ಯ ಆಗಬೇಕು ಅಂತ ಹೇಳಿ, ಯಾಕಂದರೆ ಈ ಬಾರಿ ಭಾರತೀಯ ಜನತಾ ಪಾರ್ಟಿಯ ಈ ಒಂದು ಚುನಾವಣೆಯ ಜೊತೆಗೆ ಈ ದೇಶದ ಒಟ್ಟು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮತ್ತೊಮ್ಮೆ ಆಯ್ಕೆ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಜೆಡಿಎಸ್ಸಿನ ಸನ್ಮಾನ್ಯ ದೇವೇಗೌಡರು ಹಾಗೂ ಮಾನ್ಯ ಕುಮಾರಸ್ವಾಮಿಯವರು, ವಿಶೇಷವಾಗಿ ಶಿವಮೊಗ್ಗದಲ್ಲಿ ಮಾನ್ಯ ಜಿಲ್ಲಾಧ್ಯಕ್ಷರಾದಂಥ ಕಡದಾಳ್ ಗೋಪಾಲ್ ಅವರು, ರಾಜ್ಯದ ಉಪಾಧ್ಯಕ್ಷರಾದಂಥ ಪ್ರಸನ್ನ ಕುಮಾರ್ ಅವರು, ಹೀಗೆ ಎಲ್ಲರೂ ಯೋಚನೆ ಮಾಡಿದಂಥ ಪರಿಣಾಮ ಈ ಬಾರಿ NDA ಸಂಯುಕ್ತ ಅಭ್ಯರ್ಥಿಯಾಗಿ ರಾಘವೇಂದ್ರ ಅವರಿದ್ದಾರೆ. ಮೋದಿಯವರನ್ನು ಅಲ್ಲಿ ಗೆಲ್ಲಿಸಬೇಕು, ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವರನ್ನು ಗೆಲ್ಲಿಸಬೇಕು ಅಂಥೇಳಿ ಒಟ್ಟು ಪ್ರಯತ್ನ ಮಾಡಬೇಕು ಅಂಥೇಳಿ ಒಟ್ಟಿಗೆ ಸೇರಿ ಕಾರ್ಯವನ್ನು ನಾವು ಮಾಡಲಿಕ್ಕೆ ಹೊರಟಿದ್ದೇವೆ. JDSನ ಜೊತೆ ಮೊದಲನೇ ಬಾರಿ ಹೊಂದಾಣಿಕೆ ಅಂತ ಏನಿಲ್ಲ. ಅನೇಕ ಸಂದರ್ಭಗಳಿಗೆ ಅನೇಕ ಕಾರಣಗಳಿಗೋಸ್ಕರ ನಾವು ಒಟ್ಟಾಗಿ ಕಾರ್ಯವನ್ನು ಮಾಡಿದಂಥವ್ರು ನಾವೆಲ್ಲರೂ ಕೂಡ. ಹಾಗಾಗಿ ನನಗೆ ನೆನಪಾಗೋದು ಅಂತ ಹೇಳಿದ್ರೆ 83ರ ಚುನಾವಣೆ. 83 ಚುನಾವಣೆಯೊಳಗೆ ಸನ್ಮಾನ್ಯ ಆನಂದರಾಯರು ಶಿವಮೊಗ್ಗದಿಂದ ಗೆದ್ದಿದ್ದರು, ಶಿವಮೊಗ್ಗನ ವಿಧಾನಸಭಾ ಕ್ಷೇತ್ರದಿಂದ.
ಅವಾಗ ನಗರ ಮಟ್ಟದಲ್ಲೂ ಕೂಡ ಅದು ಆಗಬೇಕು ಅಂಥೇಳಿ ಯೋಚನೆ ಮಾಡಿದಾಗ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಈ ಥರದ ಕೋಆರ್ಡಿನೇಷನ್ ಮೀಟಿಂಗ್ಗಳು ನಡೆದಿದೆ. ಶಿವಮೊಗ್ಗದಲ್ಲೂ ಕೂಡ ನಾವು ಮೊನ್ನೆ ನಾವೆಲ್ಲ ಒಟ್ಟಿಗೆ ಸೇರಿದ್ವಿ. ಒಟ್ಟಿಗೆ ಸೇರಿ ಶಿವಮೊಗ್ಗ ಕಾರ್ಯವನ್ನು ಹೇಗೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಪ್ರತಿ ವಾರ್ಡ್ಗಳಲ್ಲೂ ಕೂಡ ಕಾರ್ಯಕರ್ತರ ತಂಡ ಏನಿದೆ ಒಟ್ಟೊಟ್ಟಿಗೆ ಜೋಡಿಸ್ಕೊಂಡು ಹೋಗಬೇಕು ಅನ್ನೋಂಥ ನಿಶ್ಚಯವನ್ನು ನಾವು ಮಾಡಿದ್ದೇವೆ. ಹಾಗಾಗಿ ಜೆಡಿಎಸ್ಸಿನ ಕಾರ್ಯಕರ್ತರು ಯಾರು ಈ ದೇಶಕ್ಕೋಸ್ಕರ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡಿರುವಂಥ ಜೆಡಿಎಸ್ಸಿನ ನಾಯಕರು ಯೋಚನೆ ಮಾಡಿದ್ದಾರೆ. ಅವರ ಕಾರ್ಯಕರ್ತರ ಶ್ರೇಣಿಯನ್ನು ಕೂಡ ಒಟ್ಟಿಗೆ ಸೇರಿಸಬೇಕು ಅಂತ ಯೋಚನೆ ಈಗಾಗಲೇ ನಡೆದಿದೆ. ದಿನಾಂಕ ನಿಗದಿಯಾಗಿ ಅವರು ಕೂಡ ಒಟ್ಟಿಗೆ ಸೇರಬೇಕು ಅಂತ ಆದಂಥ ಪರಿಣಾಮ ಮೊನ್ನೆ ಸೇರಿದೆ ಶಿವಮೊಗ್ಗ ನಗರದ ದೈವಜ್ಞ ಕಲ್ಯಾಣ ಮಂದಿರದಲ್ಲಿ. ಇದನ್ನು ನೆನಪು ಮಾಡಬೇಕು ಅಂತ ಹೇಳಿದ್ರೆ, ದೇಶ ಮೊದಲು ಹೇಳಿದಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಅನ್ನೋದನ್ನು ಅವಾಗವಾಗ ನೆನಪು ಮಾಡ್ಕೊಳ್ಳೋಕ್ಕೆ ಇದೆಲ್ಲದೂ ಕೂಡ ಸಹಕಾರಿಯಾಗತ್ತೆ ಅಂಥೇಳಿ. ನಿನ್ನೆ ಭದ್ರಾವತಿಗೆ ಹೋಗಿದ್ದೆ ನಾನು. ನಿನ್ನೆ ಭದ್ರಾವತಿಯಲ್ಲಿ ನಡೆದಂಥ ಒಂದು ಕಾರ್ಯಕರ್ತರ ಸಭೆಯನ್ನು ನೋಡಿದ್ರೆ ಭದ್ರಾವತಿ ಮತ್ತು ಜನತಾದಳದ ಎಲ್ಲ ಕಾರ್ಯಕರ್ತರು ಒಟ್ಟಿಗೆ ಸೇರುವಂಥ ಪ್ರಯತ್ನ ನಡೀತಲ್ಲಿ. ವೇದಿಕೆ ತುಂಬ ಜನ ಇದ್ದರು. ಎದುರುಗಡೆ ಸುಮಾರು 2,500 ಜನ ಕಾರ್ಯಕರ್ತರ ಪಡೆ ಇತ್ತು, ಜನ ಅಲ್ಲ. ಈ ಥರದ ಅನೇಕ ಸಂಗತಿಗಳನ್ನು ಜೋಡಿಸೋ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಭದ್ರಾವತಿಯನ್ನು ನಿಶ್ಚಯ ಮಾಡಿದರೆ ಒಂದು.
ಇನ್ನು ಜೆಡಿಎಸ್ ನಾಯಕರು ಮಾಜಿ ಶಾಸಕ ಕೆಬಿ ಪ್ರಸನ್ನಕುಮಾರ್ ಮಾತನಾಡಿ, ನಾಗರಿಕರ ಹಿತ ಕಾಪಾಡುವ ದೃಷ್ಟಿಯಿಂದ ಈ ದೇಶದಲ್ಲಿ ಮತ್ತೊಮ್ಮೆ ಮೋದಿ ಅವರು ಪ್ರಧಾನಿಯಾಗಬೇಕೆಂಬ ದೃಷ್ಟಿಯಿಂದ ಹಿರಿಯರ ತೀರ್ಮಾನದಂತೆ ಜೆಡಿಎಸ್ ಬೇಷರತ್ ಹೊಂದಾಣಿಕೆ ಮಾಡಿಕೊಂಡಿದ್ದು ಬಿ.ವೈ.ರಾಘವೇಂದ್ರ ಅವರ ಗೆಲುವಿಗೆ ಕಾರಣಕರ್ತರಾಗ್ತೇವೆ ಅಂತ ಹೇಳಿದರು.
ದೇಶದಲ್ಲಿ ಮತ್ತೊಮ್ಮೆ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಹಿತದೃಷ್ಟಿಯಿಂದ ನಮ್ಮ ನಾಯಕರಾದ ರಾಷ್ಟ್ರೀಯ ಅಧ್ಯಕ್ಷರು ಆದ HD ದೇವೇಗೌಡರು ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷರು ಹಿಂದಿನ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರ ತೀರ್ಮಾನದಂತೆ ನಾವೆಲ್ಲರೂ ಕೂಡ ಪಕ್ಷದ ಅಧ್ಯಕ್ಷರಿಂದ ಹಿಡಿದು ಸಾಮಾನ್ಯ ಕಾರ್ಯಕರ್ತನವರೆಗೆ ಎಲ್ಲರೂ ಕೂಡ ಬೇಷರತ್ತಾಗಿ ನಾವು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ರಾಘವೇಂದ್ರ ಅವರ ಗೆಲುವಿಗೆ ನಾವೆಲ್ಲರೂ ಕೂಡ ಜಿಲ್ಲೆಯಲ್ಲಿ ಕಾರಣೀಕರ್ತರಾಗ್ತೀವಿ ಅಂತೇಳಿ ಈ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಬಹಳ ವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತೇನೆ.
ಯಾವುದೇ ಕಾರಣಕ್ಕೂ ಈ ಬಾರಿ ಅತಿ ಹೆಚ್ಚು ಈ ಜಿಲ್ಲೆಯಲ್ಲಿ ಎಲ್ಲ ಕ್ಷೇತ್ರಗಳಿಗೂ ಹೋಲಿಸಿದ್ರೆ ಶಿವಮೊಗ್ಗ ನಗರ ಕ್ಷೇತ್ರದಲ್ಲಿ ಹೆಚ್ಚು ಅಂತರದಿಂದ ಬಿಜೆಪಿಯ ಅಭ್ಯರ್ಥಿ ಮತವನ್ನು ಪಡೀತಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸಾಕಷ್ಟು ವಿಚಾರಗಳನ್ನು ಶಾಸಕರು, ಆತ್ಮೀಯ ಸ್ನೇಹಿತರು ಆದ ಚನ್ನಬಸವಣ್ಣನವರು ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಈಗಾಗಲೇ ಸಾಕಷ್ಟು ಸಭೆಗಳು ಪಕ್ಷದಲ್ಲಿ ಕೂಡ ನಡೆದಿದೆ. ಜೊತೆ ಜೊತೆಯಾಗಿ ಕೂಡ ಬಿಜೆಪಿ ಮತ್ತು ಜೆಡಿಎಸ್ನ ಪಕ್ಷದ ಪ್ರಮುಖರ ಜೊತೆ ಸಭೆಗಳು ನಡೆದಿದೆ. ನಗರದಲ್ಲಿ ಜಂಟಿಯಾಗಿ ಕೂತು ಪತ್ರಿಕಾಗೋಷ್ಠಿ ಮೂಲಕ ಜನತೆಗೆ ಮತ್ತು ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಕೂಡ ಒಂದು ಸಂದೇಶ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ನಿಮ್ಮ ಮುಂದೆ ಇದ್ದೇವೆ. ನಿಮ್ಮ ಮೂಲಕ, ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇವೆ, ನಾವಿಬ್ಬರೂ ಒಂದಾಗಿ, ಎರಡೂ ಪಕ್ಷಗಳು ಒಂದಾಗಿ ಈ ಚುನಾವಣೆಯನ್ನು ಎದುರಿಸ್ತೀವಿ. ಬಹಳ ಹೆಚ್ಚಿನ ಅಂತರದಿಂದ ಜಿಲ್ಲೆಯಲ್ಲಿ ನಮ್ಮ ಪಕ್ಷ ಗೆಲ್ತದೆ, ಯಾವುದೇ ರೀತಿಯ ಅನುಮಾನಗಳು ಬೇಡ. ಸಾಕಷ್ಟು ಗೊಂದಲಗಳು.